ಇಲ್ಲಿ ಯಲ್ಲಮ್ಮಗುಡ್ಡದಲ್ಲಿ ನಮ್ಮ ಬರುವಂತ ಯಾವ ಏನ್ ಹೇಳಿದ್ರೆ ನಮಗ, ನೋಡಪ್ಪ, ನಿಮ್ಮ ಅಂಗಡಿ ಮನೆಗಳೆಲ್ಲ ತಕ್ಕೋರಿಪ್ಪ ಅಂತಂದ್ರು. ಅವ್ರ ಮಾನವೀಯತೆಯಿಂದ ಅವರಿಗೆ ಗೌರವ ಕೊಟ್ಟು ನಮ್ಮ ಇದ್ದಂತ ಖುಲ್ಲಾ ಜಾಗ ನಾವೆಲ್ಲ ಕಿತ್ ಕೊಡಕತ್ತಿದ್ವಿ. ಕಿತ್ ಕೊಡಕತ್ತಿದ್ದಂದ್ರ ಇದಂತ ಸಾಬ್ರಲ್ಲಿ ಬಂದು, ಏ ನಿಮ್ನ ಲಮಣೆ ಅರ್ಥಪ್ಪ, ನಿಮ್ಮ ಕೆಟ್ಟ ಶಬ್ದ ಮಾತಾಡಿದ್ರು, ಜಾತಿಯ ನಿಂದನೆ ಮಾಡಿದ್ರು. ಜಾತಿಯ ನಿಂದನೆ, ನೋಡಪ್ಪ, ನೀವು ಇಲ್ಲಿ ಇರಾಕ್ ನೀವು ಲ್ಯಾಕಿಲ್ಲ ಅಂತ ಹೇಳಿದ್ರಿ. ಮೊದಲ್ರಿ 1988 ಒಳಗ್ರಿ ಇದು ಗುಡ್ಡ ಇತ್ರಿ ಕೇಳ್ರಿ, ಇದು ಪೂರಾ ಕಾಡ್ ಗುಡ್ಡ ಇತ್ರಿ ಇದು. ಇದನ್ನ ಲಮಾಣಿ ಜನಾಂಗ ಕಲ್ಲು ಮಣ್ಣು ಹಾಕಿ ಇದನ್ನ ಸ್ವಚ್ಛತೆ ಮಾಡಿದ್ರಿ. ಇದನ್ನ ಸ್ವಚ್ಛತೆ ಮಾಡಿ ಒಂದ್ ಗುಡ್ಡಕ್ಕೆ, ಅಮ್ಮನ್ ಗುಡ್ಡಕ್ಕೊಂದ್ ಒಂದ್ ರೂಪ ಬರುವಂಗ್ ಮಾಡಿದ್ದು ಎಲ್ಲಮ್ಮನ ಗುಡ್ಡ ತಾಂಡೆ ಜನ ರೀ. ಅದನ್ನ ನಾವು ಅಧಿಕಾರಿಗೆ ನಾವು ಬೇಡ್ಕೊಂಡಿವು, ಸಾಬ್ರ ನಮ್ಮ ಎದ್ದಿದ್ದಾರೆ ಏನೈತ್ರಿ, ಅಕ್ರಮ ಇದೆ, ನಾವೇನ್ ಜುಬ್ಡಿ ಹಾಕೊಂಡಿವಲ್ಲ, ಅದನ್ನ ತಕ್ಕೋತೀವ್ರಿ. ಮೂರು ಗ್ರಾಮದವ್ರು ನಾವು ಬೇಡ್ಕೊಂಡಿವು, ಒಂದ್ 10-10 ಫೂಟ್ ಏನೈತಲ್ರಿ ನಮಗ ಜೀವನ ಮಾಡಕ್, ಉಪಜೀವನ ಮಾಡಕ್ಕೆ ಅನುಕೂಲ ಮಾಡ್ಕೊಡ್ರಿ ಅಂಗಡಿ ಅಂತ ನಾವು ಕೇಳ್ಕೊಂಡ್ರು. ಅವ್ರ ಎಲ್ಲಾರು ಇದಂತ ನಮ್ಮ 80 ಫೂಟ್ ರೋಡ್ ಅಲ್ಲಿ ಇದ್ದಂತ ನಮ್ಮ ಸಮಾಜದ ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರದು ಅವ್ರ ಸ್ಟ್ಯಾಚುವನ್ನ ಕೆಡವು ಹಾಕ್ಬಿಟ್ರಿ ಇಲ್ಲಿ ಯಾಕಪ್ಪ ಅಂತ ಹೇಳಿ. ಇಲ್ಲಿ ಆಟೋ ರಿಕ್ಷಾದಲ್ಲಿ ಇದ್ದಂತ ಅವ್ರ ಆ ಸ್ಟ್ಯಾಚುವನ್ನ ಎಲ್ಲ ಕಿತ್ ಹಾಕ್ಬಿಟ್ರಿ. ಅದಕ್ಕೆ ನಾವು ಕೈ ಮುಗಿದು ಕೇಳ್ಕೊಂಡಿವಿ, ಸಾಬ್ರ ನಾವು ಇದನ್ನ ತಕ್ಕೋತೀವ್ರಿ. ಏ ನಿಮ್ ಜಾಗ ಏನ, ನಿಮ್ಮ ಅಪ್ಪನ ಜಾಗ ಏನ, ಯಾರ್ದು ಏನ್ ಜಾಗ ಇಲ್ಲ, ಇದು ಅಮ್ಮನ್ ಜಾಗ ಇದು.
ಅವಾಚ್ಯ ಶಬ್ದದಿಂದ.
ಅವಾಚ್ಯ ಶಬ್ದದಿಂದ ನಮ್ಗೆ ಮಾತಾಡಿದ್ರೆ, ನಮ್ಮ ಜಾತಿ ನಿಂದನೆ ಮಾಡಿದ್ರೆ, ಹೊಲಸು ಅಂತ ಹೇಳಿ ಮಾತು ಮಾತಾಡಿದ್ರೆ, ನಮ್ಮಂತ ಲಮಾಣಿ ಪವಿತ್ರ ಜನ ಇಲ್ಲಿ ದೇಶದಾಗ ಯಾವುದಿಲ್ರಿ. ಪ್ರಮಾಣಕತೆ ಎಲ್ಲಿ ಯಾರು ಭಿಕ್ಷೆ ಬೇಡುದು, ಎಲ್ಲಿ ಯಾರು ಕುರುಕುಲ ಮಾಡುದು ಅಂತ ಜನ ಅಲ್ರಿ. ಪ್ರಮಾಣಕತೆ ನಮ್ಮ ಜನಾನ ಮುಂದೆ ನಿಮ್ ಹೊಲಸು ಅಂತ ಹೇಳಿ ಕೆಟ್ಟ ಅವಾಚ್ಯ ಶಬ್ದದಿಂದ ಹೆಣ್ಮಕ್ಳಿಂದ ನಿಂದನೆ ಮಾಡುದು, ಅವರಿಗೆ ತೂಗಿಸ್ಬಗೆಯುವುದು, ಇದೆಂತ ರೀ ಅನ್ಯಾಯ?
ಹೆಣ್ಮಕ್ಳಿಂದ
ನಾವೇನು ಅವ್ರ ವಿರುದ್ಧ ಮಾತಾಡಿದ್ವಿ ನಾವು? ನೀವೆಲ್ಲ ಹೊಲಸುತರ ಮಾಡ್ತೀರಿ, ಗಲೀಜ್ ಮಾಡ್ತೀರಿ, ಸ್ವಚ್ಛತಾ ಮಾಡ್ತೀವ್ರಿ. ಯಲ್ಲಮ್ಮ ಗುಡ್ಡದಲ್ಲಿ ಬಂದಂತ ಭಕ್ತರ ಸೇವೆ ಮಾಡ್ತೀವಿ ನಾವು. ಒಂದ್ ಕೊಡ ನೀರು ಕೊಡ್ತೀವಿ ಅವರಿಗೆ. ಈಗ ಬರಿಗೂ ಬಂದ್ ದಳ ಇಲ್ಲ. ಈಗ ಇಲ್ಲಿ ಕಸ ಗುಡ್ಸೋರು ಯಾರು ಇಲ್ಲ. ಏನ್ ಇವ್ರು ಸ್ವಚ್ಛತೆ ಮಾಡ್ತಾರ್ರಿ? ಅದಕ್ಕೆ ನೋಡ್ರಿ, ಏನಾರ ದಯವಿಟ್ಟು ನಮ್ಗೆ ಬಹಳ ಇದು ಅನ್ಯಾಯ ಆಗೈತಿ. ಇದಕ್ಕೆ ನಾವು ಹೋರಾಟ ನಡ್ಸೇ ನಡ್ಸ್ತೀವಿ. ಎಲ್ಲಿ ಹೋದ್ರು.
ಸಾಹೇಬ್ರ ಹೆಸರೇನ್ರಿ?
ಯಾವ ಹೆಸರೇನ್ರಿ ನಮ್ಮ ಜನರು?
ಕೊಡ್ಗೆ, ಕೊಡ್ಗೆ. ಅಶೋಕ ಗುರುಗಂಟಿ ಸಾಹೇಬ್ರು.
ಅವ್ರ ಹಮ್ಮನೆಲ್ಲ ಕಟ್ಕೊಂಡ ಸಿಂಹಗಳು ಅವಾಚ್ಯ ಶಬ್ದದಿಂದ ಧಮಕಿ ಮಾಡುದು, ಹೆಣ್ಮಕ್ಳನ್ನ ದೋಗ್ಸ್ಬೇಕಿದ್ದು, ಇದೆಂತ ಅತ್ಯಾಚಾರ ರೀ? ನಾವು ತಗೊಳಕತ್ತಿದ್ದೀವಲ್ಲ, ಅವ್ರಿಗೆ ನಾವು ಸಹಕಾರ ಮಾಡಕತ್ತಿದ್ದೀವಲ್ಲ, ಇದು ದೌರ್ಜನ್ಯ ಯಾಕಪ್ಪ ನಮ್ಮ ಮ್ಯಾಗಿದು? ಏನ್ ಅಂತ ನಾವು ಗುಡ್ಲಾಗ ಅನ್ಯಾಯ ಮಾಡಕತ್ತೀವಿ?
ಪಿ ಡಿವಿಷನ್
ಅದನ್ನ ನಾವು ನೋಡಿ, ಇದಕ್ಕೆ ನಾವು ಖಂಡನೆ ಇದೆ ರೀ, ಇದಕ್ಕೆ ನಮ್ದು ವಿರೋಧ ಇದೆ ರೀ. ಏನ್ ನಾವು ಜಾಗ ಬಾಡಿಗೆ ತುಂಬಾಕತ್ತಿಲ್ಲ, ಕಾಂಪ್ಲೆಕ್ಸ್ ಬಾಡಿಗೆ ಎಲ್ಲ ತುಂಬಿಕೊಂಡು ಉಪಜೀವನ ಮಾಡಕತ್ತೀವ್ರಿ ನಾವು. ಅದರಿಂದ ಇವ್ರ ಮ್ಯಾಗೆ ಕ್ರಮ ನಾವು ಒಟ್ಟು ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಹೋರಾಡ್ತೀವಿ. ನ್ಯಾಯ ಸಿಗುವವರೆಗೂ ನಾವು ಇದನ್ನು ಎಲ್ಲ ಗೆಲ್ತೀವಿ ಅಂತ ಹೇಳಿ ನಾವು ಹೇಳ್ತೀವಿ. ಇದಕ್ಕೆ ನಮ್ಮ ಪೂರ್ವ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ಸಿಬ್ಬಂದಿಗಳಾಗ್ಲಿ ಮತ್ತು ಹರ್ಲಾಪುರದ ಗುರು ಹಿರಿಯರಾಗ್ಲಿ, ತಾಂಡೆ ಗುರು ಹಿರಿಯರಾಗ್ಲಿ, ಚೇರ್ಮನ್ ಆಗಲಿ, ಇದಕ್ಕೆಲ್ಲರೂ ನಮಗ ಸ್ಪಂದನೆ ಮಾಡ್ಯಾರ್ರಿ. ಜಾತಿ ನಿಂದನೆ ಮಾಡಿದಕ್ಕೆ ಅವ್ರು ಬಿಡುದು ಬ್ಯಾಡ್ರಿ, ಅವ್ರದ್ದು ಏನ್ ಕೆಲಸ ಇತ್ತು ಅದನ್ನ ನಷ್ಟ ಮಾಡ್ಬೇಕಾಗಿತ್ತು, ಇದನ್ನ ಯಾಕೆ ಮಾಡಿ ಅಂತ ಅವಳು ಎಲ್ಲರೂ ನಮಗೆ ಸಹಮತವನ್ನು ಕೊಟ್ಟಿದ್ದಾರೆ.
ಸರಿ ಸಾಹೇಬ್ರ, ಹೇಳಿಕೆ ಅಷ್ಟ ಆಗ್ಬಾರ್ದ್ರಿ, FIR ಆಗ್ಲಿ. ಸಾಹೇಬ್ರ, ಹೇಳಿಕೆ ಅಷ್ಟ ಆಗ್ಬಾರ್ದ್ರಿ.
ಜಾತಿ ನಿಂದನೆ ಕುರಿತು ಮಾನ್ಯ ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಯಲ್ಲಮ್ಮ ದೇವಸ್ಥಾನದ ಕಾರ್ಯನಿರತ ಅಧಿಕಾರಿ ಆದೇಶದಂತೆ ಅಂಗಡಿಗಳನ್ನು ತೆರವುಗೊಳಿಸುತ್ತಿತ್ತು. ದಿನಾಂಕ 17/4/25ರಂದು ಬೆಳಗ್ಗೆ 8 ಗಂಟೆ ಸಮಯದಲ್ಲಿ ನಾವು ಅಂಗಡಿಗಳನ್ನು ತೆರವುಗೊಳಿಸುತ್ತಿದ್ದೆವು. ಈ ಸಂದರ್ಭದಲ್ಲಿ ಯಲ್ಲಮ್ಮ ಪ್ರಾಧಿಕಾರ ಕಾರ್ಯನಿರ್ವಾಹಕ ಅಧಿಕಾರಿಯು ನಮ್ಮ ಸಮುದಾಯದ ಧರ್ಮಗುರುಗಳಾದ ಸೇವಾಲಾಲ್ ಮಹಾರಾಜ ಭಾವಚಿತ್ರವಿದ್ದ ಬೋರ್ಡನ್ನು ಹರಿದು ಹಾಕುವುದರ ಮೂಲಕ ಜೊತೆಗೆ ನಮ್ಮ ಲಂಬಾಣಿ ಸಮುದಾಯಕ್ಕೆ ಜಾತಿ ನಿಂದನೆ ಮಾಡಿ ಮಹಿಳೆಯರಿಗೆ ಅವಾಚ್ಯ ಶಬ್ದದಿಂದ ಬೈದಿರುತ್ತಾರೆ. ಹೀಗಾಗಿ ನಮ್ಮ ಲಂಬಾಣಿ ಸಮುದಾಯ ಮಾನ ನಷ್ಟವಾಗಿದ್ದಲ್ಲದೆ ಮಾನ ನಷ್ಟವಾಗಿರುತ್ತದೆ ಮತ್ತು ಇವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿ ಕೊಟ್ಟಾರ. ಅದನ್ನ ನಾವು ಸ್ವೀಕರಿಸ್ತೀವಿ.